ಇತಿಹಾಸದ ಆಧಾರಗಳು: ಸಾಹಿತ್ಯ ಆಧಾರ, ಪುರಾತತ್ವ ಆಧಾರ. ಸೊ ಸಾಹಿತ್ಯ ಆಧಾರಗಳಲ್ಲಿ ಎರಡು ಪ್ರಕಾರ, ಲಿಖಿತ ಮತ್ತು ಮೌಖಿಕ. ಸೊ ದೇಶೀಯ ಸಾಹಿತ್ಯವನ್ನು ನೋಡುವುದಾದರೆ ಭಾರತೀಯರಿಂದಲೇ ರಚಿಸಲ್ಪಟ್ಟ ಒಂದು ಸಾಹಿತ್ಯ. ಸೊ ಉದಾಹರಣೆಗೆ ಕೌಟಿಲ್ಯನ ಅರ್ಥಶಾಸ್ತ್ರ, ಹಾಲರಾಜನ ಗಾಥಾ ಸಪ್ತಶತಿ, ವಿಶಾಖದತ್ತನ ಮುದ್ರಾರಾಕ್ಷಸ, ಕಲ್ಹಣನ ರಾಜತರಂಗಿಣಿ, ಬಾಣಭಟ್ಟನ ಹರ್ಷಚರಿತ. ಬಾಣಭಟ್ಟನ ಹರ್ಷಚರಿತ, ಚಾಂದ್ ಬರ್ದಾಯಿಯ ಪೃಥ್ವಿರಾಜ್ ರಾಸೋ, ಪಂಪನ ವಿಕ್ರಮಾರ್ಜುನ ವಿಜಯ ಹಾಗೂ ಸಂಗಮ ಸಾಹಿತ್ಯಗಳು. ಸೊ ವಿದೇಶಿ ಸಾಹಿತ್ಯವನ್ನು ನೋಡುವುದಾದರೆ ಮೆಗಸ್ತನೀಸನ ಇಂಡಿಕಾ ಗ್ರಂಥ, ಫಾಹಿಯಾನನ ಗೋಕೋಕಿ, ಹುವೆನ್ಸಾಂಗನ ಸಿಯುಕಿ, ಟಾಲ್ಮಿಯಾದ ಜಿಯೋಗ್ರಫಿ ಹಾಗೂ ಬರೋನಿಯ ತಾರೀಖೆ ಫಿರೋಜ್ ಶಾಹಿ, ಫರಿಸ್ತಾನ ತಾರೀಖಿ ಫರಿಸ್ತಾ, ಬಾಬರ್ನ ತುಜ್ಕಿ ಬಾಬರಿ ಇವೆಲ್ಲ ವಿದೇಶಿ ಸಾಹಿತ್ಯ. ಸೊ ಮೌಖಿಕ ಸಾಹಿತ್ಯ ಯಾವ ಬರ್ತಾವಪ್ಪ ಅಂದರೆ ಲಾವಣಿ, ಆತಿಹ್ಯ, ಜಾನಪದ ಗೀತೆ, ಹಾಡು, ಕತೆ, ಲಾವಣಿಗಳು. ಸೊ ಆ ರೀತಿ ಒಂದು ಕುಮಾರರಾಮ, ಚಿತ್ರದುರ್ಗದ ನಾಯಕರು, ಕೆಂಪೇಗೌಡ, ಟಿಪ್ಪು ಸುಲ್ತಾನ್ ಇವ್ರ ಬಗ್ಗೆ ಹಾಗೂ ಸಂಗೊಳ್ಳಿ ರಾಯಣ್ಣ, ಕಿತ್ತೂರು ರಾಣಿ ಚೆನ್ನಮ್ಮ, ಸಿಂಧೂರು ಲಕ್ಷ್ಮಣ, ಮೆಂಡೋಸ್ ಟೇಲರ್ ಮೊದಲಾದವರ ಬಗ್ಗೆ ಲಾವಣಿಗಳನ್ನು ಕಟ್ಟಿ ಹಾಡಿದ್ದಾರೆ. ಐತಿಹ್ಯ ಎಂದರೆ ಸ್ಥಳ ಪುರಾಣಗಳು. ಸೊ ಶ್ರವಣಬೆಳಗೊಳ ಬೆಂಗಳೂರು, ಕೊಪ್ಪಳ ಪಟ್ಟದಕಲ್ಲು, ಗೋಕರ್ಣ ಮೈಸೂರು. ಸೊ ಪುರಾತತ್ವ ಆಧಾರಗಳು ಶಾಸನಗಳು, ನಾಣ್ಯಗಳು, ಸ್ಮಾರಕಗಳು ಹಾಗೂ ಇತರೆ ಅವಶೇಷಗಳು. ಸೊ ಇವೆಲ್ಲವೂ ಉತ್ಖನನದಿಂದ ಭೂಮಿಯನ್ನು ಅಗೆಯುವುದರ ಮೂಲಕ ಸಿಕ್ಕಿರುತ್ತವೆ. ಸೊ ಅವುಗಳ ಬಗ್ಗೆ ನೋಡೋಣ ಇವಾಗ. ಸೊ ಶಾಸನಗಳು. ಶಾಸನ ಎಂದರೆ ಕೊರೆಯಲ್ಪಟ್ಟಿರುವ ಎಂದರ್ಥ. ಕಲ್ಲು, ಬಂಡೆ, ಲೋಹ, ದಂತ, ಸುಟ್ಟ ಮಣ್ಣಿನ ಹಲಗೆ ಮೊದಲಾದ ದೀರ್ಘಕಾಲ ಬಾಳಿಕೆ ಬರುವ ವಸ್ತುಗಳ ಮೇಲೆ ಶಾಸನಗಳನ್ನು ಬರೆಯಲಾಗಿರುತ್ತದೆ. ಸೊ ಕನ್ನಡ, ತಮಿಳು, ತೆಲುಗು, ಸಂಸ್ಕೃತ, ಪ್ರಾಕೃತ ಭಾಷೆಗಳಲ್ಲಿ ಸಾವಿರಾರು ಶಾಸನಗಳು ಇವೆ. ಸಮುದ್ರಗುಪ್ತನ ಅಲಹಾಬಾದ್ ಸ್ತಂಭ ಶಾಸನ, ಇಮ್ಮಡಿ ಪುಲಕೇಶಿಯ ಐಹೊಳೆ ಶಾಸನ, ಖಾರವೇಲನ ಹಾತಿಗುಂಪ ಶಾಸನ, ಇವು ಅವರ ಸೈನಿಕ ಸುಧಾರಣೆಗಳನ್ನು ವಿವರಿಸುತ್ತವೆ. ಉತ್ತರ ಮೇರೂರಿನ ಶಾಸನ ಚೋಳರ ಗ್ರಾಮ ಆಡಳಿತವನ್ನು ತಿಳಿಸುತ್ತದೆ. ಸೊ ನಾಣ್ಯಗಳು. ಸಮುದ್ರಗುಪ್ತನು 7 ಪ್ರಕಾರದ ಚಿನ್ನದ ನಾಣ್ಯಗಳನ್ನು ಹೊರಡಿಸಿದನು. ಅವುಗಳ ಮೇಲಿರುವ ಚಿತ್ರದ ಆಧಾರದ ಮೇಲೆ ಸಮುದ್ರಗುಪ್ತ ಸಂಗೀತ ಪ್ರಿಯನಾಗಿದ್ದು ಮತ್ತು ಅಶ್ವಮೇಧ ಯಾಗ ಮಾಡಿದನೆಂದು ಹೇಳಬಹುದು. ಗೌತಮಿಪುತ್ರ ಶಾತಕರ್ಣಿಯು ನಹಪಾನನ ನಾಣ್ಯಗಳ ಮೇಲಿದ್ದ ಅವನ ಹೆಸರನ್ನು ಅಳಿಸಿ ಹಾಕಿ ತನ್ನ ಹೆಸರನ್ನು ಟಂಕಿಸಿದ್ದಾನೆ. ಇದರಿಂದ ಶಾತಕರ್ಣಿಯು ನಹಪಾನನನ್ನು ಸೋಲಿಸಿದ್ದನೆಂಬುದಕ್ಕೆ ಪುಷ್ಟಿ ದೊರೆತಂತಾಗಿದೆ. ಬೆಂಗಳೂರಿನಲ್ಲಿ ರೋಮನ್ ನಾಣ್ಯಗಳು ದೊರಕಿರುವುದರಿಂದ ಗಮನಿಸಿದರೆ ಸುಮಾರು 2000 ವರ್ಷಗಳ ಹಿಂದೆ ರೋಮ್ ಜೊತೆಗೆ ವ್ಯಾಪಾರ ಸಂಪರ್ಕ ಹೊಂದಿತ್ತೆಂದು ತಿಳಿಯಬಹುದು. ಸೊ ಸ್ಮಾರಕಗಳು. ಚಿತ್ತೋಡಗಢದ ವಿಜಯಸ್ತಂಭವು ರಾಣಾ ಕುಂಭನ ವಿಜಯವನ್ನು ಸಾರುತ್ತದೆ. ಅಜಂತ, ಎಲ್ಲೋರ, ಎಲಿಫೆಂಟಾ ಗುಹೆಗಳು ಭಿತ್ತಿಚಿತ್ರಗಳು ಹಾಗೂ ಉಬ್ಬು ಶಿಲ್ಪಗಳು ಮುಂತಾದವು. ಕರ್ನಾಟಕದ ಐಹೊಳೆ ಮತ್ತು ಪಟ್ಟದಕಲ್ಲಿನ ದೇವಾಲಯಗಳು ಭಾರತೀಯ ದೇವಾಲಯಗಳ ವಾಸ್ತುಶಿಲ್ಪದ ವಿಕಸನ ಕ್ರಮವನ್ನು ತಿಳಿಸುತ್ತವೆ. ಅದೇ ರೀತಿ ಬೀದರ್ನಲ್ಲಿನ ಗವಾನ್ ಕಟ್ಟಿಸಿದ ಮದರಸ ಇವು ವಾಸ್ತುಶಿಲ್ಪವನ್ನು ಹೇಳುತ್ತವೆ. ಇತರ ಅವಶೇಷಗಳು ಏನಪ್ಪ ಅಂದರೆ, ಉತ್ಖನನದಲ್ಲಿ ದೊರೆತ ಜೈವಿಕ ಸತ್ತ ಪ್ರಾಣಿ, ಪಕ್ಷಿ ಮತ್ತು ಮರಗಿಡಗಳನ್ನು ಅವಶೇಷಗಳನ್ನು ಇಂಗಾಲ 14, ಇಂಗಾಲ 14ರ ವಿಧಾನ ಒಳಪಡಿಸುವ ಮೂಲಕ ಅವುಗಳ ಕಾಲವನ್ನು ತಿಳಿಯಲಾಗುತ್ತದೆ. ಸೊ ಕಾರ್ಬನ್ 14 ಅಂತ ಅಂತಾರೆ ಅಥವಾ ಇಂಗಾಲ 14, ಇಂಗಾಲ 14, 14, ಕಾರ್ಬನ್ 14. ಉತ್ಖನನದಿಂದ ಕಲಬುರಗಿ ಜಿಲ್ಲೆಯ ಸನ್ನತಿ ಮತ್ತು ದೊಡ್ಡಬಳ್ಳಾಪುರ ಸಮೀಪ ರಾಜಘಟ್ಟದಲ್ಲಿ ಬೌದ್ಧ ಸ್ತೂಪಗಳು ಬೆಳಕಿಗೆ ಬಂದವು. ತಮಿಳುನಾಡಿನ ಅರಿಕಮೇಡು ಮತ್ತು ಪಟ್ಟಣಂ ಎಂಬಲ್ಲಿ ಉತ್ಖನನದಿಂದ ರೋಮ್ ಮತ್ತು ದಕ್ಷಿಣ ಭಾರತದ ನಡುವಿನ ವ್ಯಾಪಾರ ಸಂಬಂಧಗಳ ಬಗ್ಗೆ ಮಾಹಿತಿ ತಿಳಿದು ಬಂತು. ಸೊ ನಮಗಿದು ತಿಳಿದಿರಲಿ ಅಂತ ಕೊಟ್ಟರೆ ಏನದು? C14 radio active carbon ಅಥವಾ ವಿಕಿರಣಶೀಲ ಇಂಗಾಲ. ಸೊ C14 ಅಂದರೆ ರೇಡಿಯೋ ಆ್ಯಕ್ಟಿವ್ ಕಾರ್ಬನ್ ಅಥವಾ ವಿಕಿರಣಶೀಲ ಇಂಗಾಲ. ಇದು ನಿಷ್ಕರ್ಷೀಯ ಒಂದು ವೈಜ್ಞಾನಿಕ ವಿಧಾನವಾಗಿದೆ. ಪ್ರತಿಯೊಂದು ಜೀವಿಯಲ್ಲಿಯೂ ಇಂಗಾಲ 12 ಮತ್ತು ಇಂಗಾಲ 14 ಸಮ ಪ್ರಮಾಣದಲ್ಲಿ ಇರುತ್ತವೆ. ಜೀವಿ ಸತ್ತ ನಂತರವೂ ಇಂಗಾಲ 12 ಅದೇ ಪ್ರಮಾಣದಲ್ಲಿದ್ದರೆ ಇಂಗಾಲ 14 ಕ್ರಮೇಣ ಕ್ಷೀಣಿಸಿರುತ್ತದೆ. ಇದು 5700 ವರ್ಷಗಳಿಗೆ ತನ್ನ ಅರ್ಧ ಪ್ರಮಾಣದಷ್ಟು ಕ್ಷೀಣವಾಗುತ್ತದೆ.
ಸೊ ಇಂಗಾಲ 12 ಮತ್ತು ಇಂಗಾಲ 14 ನಡುವಿನ ವ್ಯತ್ಯಾಸದ ಪ್ರಮಾಣವನ್ನು ಪ್ರಯೋಗದ ಮೂಲಕ ಗುರುತಿಸಿದರೆ ಪಳೆಯುಳಿಕೆಯು ಎಷ್ಟು ವರ್ಷಗಳ ಹಳೆಯದೆಂದು ಲೆಕ್ಕಾಚಾರ ಮಾಡಬಹುದು. ಈ ವಿಧಾನದ ಮೂಲಕ 10,000 ವರ್ಷಗಳ ಹಿಂದಿನವರೆಗೆ ಪಳೆಯುಳಿಕೆಯನ್ನು ಕಾಲವನ್ನು ನಾವು ಗುರುತಿಸಬಹುದು. ಸೊ ಇದೆಲ್ಲವೂ ಇತಿಹಾಸದ ಆಧಾರಗಳು. ಸೊ ನೀವು ಇನ್ನೊಮ್ಮೆ ರಿವಿಷನ್ ಮಾಡೋದಾದರೆ, ಸಾಹಿತ್ಯಿಕ ಆಧಾರ, ಪುರಾತತ್ವ ಆಧಾರ. ಸೊ ಸಾಹಿತ್ಯಿಕ ಆಧಾರದಲ್ಲಿ ಲಿಖಿತ ಮತ್ತು ಮೌಖಿಕ ಎರಡು ವಿಧಾನ ಬರ್ತವೆ. ಸೊ ಲಿಖಿತದಲ್ಲಿ ನೋಡುವ ಕೌಟಿಲ್ಯನ ಅರ್ಥಶಾಸ್ತ್ರ, ಹಾಲರಾಜನ ಗಾಥಾ ಸಪ್ತಶತಿ, ವಿಶಾಖದತ್ತನ ಮುದ್ರಾ ರಾಕ್ಷಸ, ಕಲ್ಹಣನ ರಾಜತರಂಗಿಣಿ, ಬಾಣಭಟ್ಟನ ಹರ್ಷಚರಿತ, ಚಾಂದ್ ಬರ್ದಾಯಿಯ ಪೃಥ್ವಿರಾಜ ರಾಸೋ, ಪಂಪನ ವಿಕ್ರಮಾರ್ಜುನ ವಿಜಯ. ಸೊ ಇವೆಲ್ಲವೂ ಲಿಖಿತ ಸಾಹಿತ್ಯ. ಅದೇ ರೀತಿ ವಿದೇಶಿ ಸಾಹಿತ್ಯ ನೋಡೋದಾದರೆ ಮೆಗಸ್ತೀಸನ ಇಂಡಿಕಾ, ಫಾಹಿಯಾನನ ಗೋಕೋಕಿ, ಹುವೆನ್ಸ್ತಾಂಗನ ಸಿಯುಕಿ, ಟಾಲ್ಮಿಯನ ಜಿಯೋಗ್ರಫಿ, ಬರೋನಿಯ ತಾರೀಖಿ ಫಿರೋಜ್ ಶಾಹಿ, ಫರಿಸ್ತಾನ ತಾರೀಖಿ ಫರಿಸ್ತಾ, ಬಾಬರ್ನ ತುಜ್ಕಿ ಬಾಬರಿ. ಸೊ ಇವೆಲ್ಲವೂ ವಿದೇಶಿ ಸಾಹಿತ್ಯ. ಸೊ ಅದೇ ರೀತಿ ಈ ಒಂದು ವಿಡಿಯೋದಲ್ಲಿ ನಾವು ಶಾಸನಗಳ ಬಗ್ಗೆಯೂ ಕೂಡ ನೋಡಿದ್ದೇವೆ. ಕರ್ನಾಟಕದ ಶಾಸನಗಳು, ಭಾರತದಲ್ಲಿ ಕಂಡುಬರುವ ಶಾಸನ. ಇಂಪಾರ್ಟೆಂಟ್ ಏನಪ್ಪ ಅಂದರೆ C14. So C14 ಹೆಂಗೆ ಡಿಫ್ರೆನ್ಸನ್ನು ಅಳಿತಾರೆ ಅಂದರೆ C12 ಮತ್ತು C14 ನಡುವಿನ ಡಿಫ್ರೆನ್ಸನ್ನು ಅಳೀತಾರೆ. ಮುಂದಿನ ವಿಡಿಯೋದಲ್ಲಿ ನಾವು ರೋಮ್ ನಾಗರಿಕತೆಯನ್ನು ನೋಡೋಣ.